Hanumantha ನ ತಾಯಿ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ತುಂಬಾ ಜನರಿಗೂ ಕೂಡ ಇಷ್ಟ Hanumantha. Hanumantha ನ ಆಟ ಆಗಿರ್ಬೋದು, ಇಲ್ಲಿ ತನಕ ಬಂದಿದ್ದಾರೆ ಅಂದ್ರೆ ಅದು ದೊಡ್ಡ ವಿಚಾರ. ಮುಗ್ಧ ಹುಡುಗ, ಹಳ್ಳಿ ಹುಡುಗ ಇಲ್ಲಿ ತನಕ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಇನ್ನೇನಿದ್ರು ಫ್ಯಾಮಿಲಿ ರೌಂಡ್ ಈ ವಾರ ಇರುತ್ತೆ, ಅಂದ್ರೆ ಫ್ಯಾಮಿಲಿ ಅವರು ಬರ್ತಾರೆ. ಬಿಗ್ ಬಾಸ್ ಮನೆಯಿಂದ ಕಂಪ್ಲೀಟ್ ಆಗಿ ಎಲ್ರೂ ಕೂಡ ಒಂದೊಳ್ಳೆ ಹೆಸರನ್ನ ಪಡೆಯೋದಂತೂ ಗ್ಯಾರಂಟಿ. ಕಂಟೆಸ್ಟೆಂಟ್ಸ್ ಗಳ ಕುಟುಂಬದವರು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ಅದೇ ರೀತಿ Hanumantha ನ ತಾಯಿ ಎಂಟ್ರಿ ಕೊಡುವಂತ ಸಾಧ್ಯತೆ ಈ ವಾರ ತುಂಬಾನೇ ಇದೆ. ಯಾಕೆಂದ್ರೆ ಇವತ್ತು ಭವ್ಯ ತ್ರಿವಿಕ್ರಮ್ ಅವರ ತಾಯಿಯಂದ್ರು ಬರ್ತಾರೆ, ಮಾತನಾಡಿಸ್ತಾರೆ, ಒಂದೊಳ್ಳೆ ಸಮಯವನ್ನು ಕೂಡ ಮನೆ ಒಳಗಡೆ ಅವರ ಜೊತೆ ಕಳೀತಾರೆ. ಸೊ ಹೀಗಾಗಿ Hanumantha ನ ತಾಯಿಯನ್ನ ನೋಡಕ್ಕೆ ಜನರು ವೆಯ್ಟ್ ಮಾಡ್ತಾ ಇದ್ದಾರೆ. ತಂದೆ ತಾಯಿ ಇಬ್ರು ಕೂಡ ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಜೊತೆಗೆ Hanumantha ಕೂಡ ಸ್ವಲ್ಪ ಡಲ್ ಆಗಿದ್ದಾಗ Sudeep ಸರ್ ಕೇಳಿದಂತ ಟೈಮ್ ನಲ್ಲಿ Hanumantha ಈ ಒಂದು ವಿಚಾರವನ್ನು ಕೂಡ ತಿಳಿಸಿರ್ತಾರೆ. ನಮ್ಮ ಫ್ಯಾಮಿಲಿ ಕಡೆ ನಮ್ಮ ತಾಯಿಯನ್ನ ನೋಡ್ಬೇಕು ಅನಿಸ್ತದೆ, ನೋಡಿದ್ಮೇಲೆ ಇನ್ನಷ್ಟು ಸ್ಟ್ರಾಂಗ್ ಆಗ್ತೀನಿ ಅಂತ. ಕೆಲವೇ ಕೆಲವು ದಿವಸಗಳು ಫೈನಲ್ಸ್ಗೆ ಬಾಕಿ ಇದೆ. ಸೊ ನೋಡ್ಬೇಕು Hanumantha ಫೈನಲ್ಗೆ ಎಂಟ್ರಿ ಕೊಡ್ತಾನೆ, ಯಾವ ರೀತಿ ಆಟ ಆಡ್ತಾನೆ, ಎಲ್ಲಿ ತನಕ ಬರ್ತಾನೆ, ಏನಾಗುತ್ತೆ ಕತೆ ಅಂತ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Hanumantha ತಾಯಿ ನೋಡಕ್ಕೆ ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ, ಎಸ್ ಅಂತ ಕಮೆಂಟ್ ಮಾಡಿ. Hanumantha ನಿಮ್ಗೂ ಕೂಡ ಇಷ್ಟನಾ? ಸೊ ನೋಡ್ಬೇಕು, 13ನೇ ವಾರಕ್ಕೆ ಕಾಲಿಟ್ಟಿದ್ದಾನೆ, ಯಾವ ರೀತಿ ಆಟ ಆಡ್ತಾನೆ. ನೆಕ್ಸ್ಟ್ ಯಾರೆಲ್ಲ ಎಲಿಮಿನೇಟ್ ಆಗಿ ಹೊರಗಡೆ ಹೋಗ್ತಾರೆ, ಟಾಪ್ ಅಲ್ಲಿ ಎಷ್ಟು ಇರ್ತಾನೆ Hanumantha ಅಂತ.